ನಮಸ್ತೆ ಸ್ನೇಹಿತರೆ, ಈಗಾಗಲೇ ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಹರಪ್ಪ ಸಂಸ್ಕೃತಿಯ ಯೋಜನೆಗಳು, ಲಕ್ಷಣಗಳನ್ನು ತಿಳ್ಕೊಂಡೆವು. ಇವತ್ತು ನಾವು ಅವರ ಸಾಮಾಜಿಕ ಜೀವನ, ಆರ್ಥಿಕ ಜೀವನ, ಸಾಂಸ್ಕೃತಿಕ ಜೀವನಗಳ ಬಗ್ಗೆ ತಿಳ್ಕೊಳ್ತಾ ಹೋಗುವ. ಹರಪ್ಪ ಸಂಸ್ಕೃತಿ. ಹರಪ್ಪ ಸಂಸ್ಕೃತಿ ಎಂದ ತಕ್ಷಣ ಐದು ಸಾವಿರ ವರ್ಷಗಳ ಹಿಂದೆ ಇದ್ದಂತಹ ಒಂದು ನಗರ ಅಥವಾ ಪಟ್ಟಣವನ್ನು ಹರಪ್ಪ ನಗರ ಪಟ್ಟಣಗಳಿತ್ತು. ಮೊಹೆಂಜೋದಾರ ಮತ್ತು ಹರಪ್ಪ ಎಂಬ ಒಂದು ಸಂಸ್ಕೃತಿ ಕೂಡ ಇತ್ತು ಎಂದು ಅನೇಕ ಕುರುಹುಗಳಿಂದ ಇತಿಹಾಸ ತಜ್ಞರು ತಿಳಿಸಿದ್ದಾರೆ. ಹರಪ್ಪ ಸಂಸ್ಕೃತಿಯ ಜನರು ಉತ್ತಮವಾದ ಜೀವನ ಕೂಡ ನಡೆಸ್ತಾ ಇದ್ದರು. ಅವರ ಒಂದು ಸಾಮಾಜಿಕ ಜೀವನ ಯಾವ ರೀತಿ ಇತ್ತು ಅಂದರೆ ಅವರ ಆಹಾರ ಪದ್ಧತಿಗಳಿರ್ಬೋದು, ಅವರ ಒಂದು ಕ್ರೀಡೆಗಳು, ಅವರ ಒಂದು ಶಿಕ್ಷಣ ಯಾವ ರೀತಿ ಇತ್ತು ಅಂತ ತಿಳ್ಕೊಂಡು ಹೋಗುವ. ಮೊದಲನೇದಾಗಿ ಅವರ ಸಾಮಾಜಿಕ ಜೀವನದಲ್ಲಿ ಆಹಾರ, ವಸ್ತುಗಳು ಹಾಗೂ ಆಭರಣಗಳು, ವಿನೋದ ಕ್ರೀಡೆಗಳು, ಶಿಕ್ಷಣ ಹಾಗೂ ಬರವಣಿಗೆ, ಶವ ಸಂಸ್ಕಾರದ ವಿಧಿಗಳು ಸಾಮಾಜಿಕ ಜೀವನದ ಬಗ್ಗೆ ತಿಳಿಸುವಂಥದ್ದು. ಮೊದಲನೇದಾಗಿ ಅವರ ಆಹಾರ ಕ್ರಮಗಳು ಯಾವ ರೀತಿ ಇತ್ತು ಅಂದರೆ, ಯಾವುದು ಅವರು ಯಾವ ಕೃಷಿಯನ್ನು ಮಾಡ್ತಾಯಿದ್ರು ಅವರ ಒಂದು ಜೀವನದಲ್ಲಿ ಅವರು ಕೃಷಿಯನ್ನು ಹೆಚ್ಚಿನ ಒಂದು ಹೆಚ್ಚಿನ ಸಮಯವನ್ನು ಅದಕ್ಕೆ ಕಳಿಸ್ ಮಾಡ್ತಾಯಿದ್ರು, ಹೆಚ್ಚಿನ ಸಮಯವನ್ನು ಕೃಷಿಯನ್ನು ಮಾಡ್ತಾಯಿದ್ರು. ಹರಪ್ಪ ಸಂಸ್ಕೃತಿಯ ಜನರು ಭತ್ತ, ಗೋಧಿ, ಬಾರ್ಲಿ ಇದನ್ನು ಬೆಳೀತಾಯಿದ್ರು. ಅದು ತಮ್ಮ ಆಹಾರ ಪದಾರ್ಥಗಳಾಗಿ ಅವರು ಅದನ್ನು ಬಳಸ್ತಾಯಿದ್ರು. ಅಷ್ಟೇ ಅಲ್ಲದೆ ಅವರು ಆಹಾರಕ್ಕಾಗಿ ಹಾಲು, ತುಪ್ಪ, ಮೊಸರು, ಮೀನು, ಮೊಟ್ಟೆ, ಪ್ರಾಣಿಗಳ ಮಾಂಸವನ್ನು ಕೂಡ ಸೇವಿಸ್ತಾ ಇದ್ದರು. ಅಷ್ಟೇ ಅಲ್ಲದೆ ಹಣ್ಣು ಹಂಪಲುಗಳನ್ನು, ತರಕಾರಿಗಳನ್ನು ಕೂಡ ಬಳಸ್ತಾ ಇದ್ದರು. ಇನ್ನು ವಸ್ತುಗಳು ಮತ್ತು ಆಭರಣಗಳನ್ನು ನೋಡಿದರೆ ಅವರು ವರ್ಣಚಿತ್ರಗಳು, ಇವರು ಧರಿಸುತ್ತಿದ್ದ ವಸ್ತ್ರಗಳು ಹಾಗೂ ಆಭರಣಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇತ್ತಂತೆ. ಅಂದರೆ ಹತ್ತಿ ಬಟ್ಟೆಯನ್ನು ಧರಿಸ್ತಾ ಇದ್ದರು, ಉಣ್ಣೆ ಬಟ್ಟೆಗಳನ್ನು ಧರಿಸ್ತಾ ಇದ್ದರು. ಪುರುಷರು ಹಾಗೂ ಸ್ತ್ರೀಯರು ಉಡುಪುಗಳಲ್ಲಿ ಅಷ್ಟೇನು ವ್ಯತ್ಯಾಸ ಇರಲಿಲ್ಲ, ಇಬ್ಬರಿಗೂ ಕೂಡ ಒಂದೇ ರೀತಿಯಲ್ಲಿತ್ತು. ಅಂದರೆ ಅವರು ಎರಡು ಉಡುಪನ್ನು ಧರಿಸ್ತಾ ಇದ್ದರು. ಒಂದು ಅವರ ಸೊಂಟಕ್ಕೆ ಸುತ್ತಿಕೊಂಡಂತಹ ವಸ್ತ್ರ ಅಥವಾ ಒಂದು ಧೋತಿ ಅಂತ ಹೇಳುವಂಥದ್ದು, ಇನ್ನೊಂದು ಅವರ ಎದೆಯ ಭಾಗವನ್ನು ಮುಚ್ಚುವಂತಹ ಒಂದು ವಸ್ತ್ರ. ಇವರು ಅನೇಕ ಆಭರಣಗಳನ್ನು ಕೂಡ ಬಳಸ್ತಾ ಇದ್ದರು. ಚಿನ್ನ, ಬೆಳ್ಳಿ, ಕಂಚು, ಹಿತ್ತಾಳೆ, ಕಪ್ಪೆ ಚಿಪ್ಪು ಈ ರೀತಿಯಾದ ಕೆಲವು ಬೆಲೆ ಬೆಲೆ ಬಾಳುವಂತಹ ಒಂದು ಕಲ್ಲುಗಳನ್ನು ಕೂಡ ಉಪಯೋಗಿಸ್ತಾ ಇದ್ದರು. ಹಲವು ಬಣ್ಣಗಳ ಶಿಲೆಗಳು ಮತ್ತು ಒಂದು ಪಾರದರ್ಶಕ ಹರಳುಗಳು ಈ ರೀತಿಯ ಒಂದು ಮುಂತಾದ ಆಭರಣಗಳನ್ನು ಕೂಡ ಅವರು ಬಳಸ್ತಾ ಇದ್ದರು. ಕೈಗೆ ಕೊರಳಿಗೆ ಸರಗಳಿರ್ಬೋದು, ಕಿವಿಗೆ ಓಲೆಗಳು, ಹಾಗೆಯೇ ಕೈ ಬೆರಳಿಗೆ ಉಂಗುರಗಳನ್ನು ಅವುಗಳನ್ನೆಲ್ಲ ಕೂಡ ಬಳಸ್ತಾ ಇದ್ದರು. ಇಲ್ಲಿ ಸ್ತ್ರೀಯರು ತಮ್ಮ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಮುಖದ ಪೌಡರ್ಗಳನ್ನು, ಅನೇಕ ಸುಗಂಧ ದ್ರವ್ಯಗಳನ್ನು, ತುಟಿ ಬಣ್ಣ ಮುಂತಾದವುಗಳನ್ನು ಕೂಡ ಉಪಯೋಗಿಸ್ತಾ ಇದ್ದರು. ಯಾವಾಗ ಸ್ನೇಹಿತರೆ, ಇದು ಐದು ಸಾವಿರ ವರ್ಷಗಳ ಹಿಂದೆ.
ಹರಪ್ಪ ಸಂಸ್ಕೃತಿಯನ್ನು ನೀವು ನೋಡಿದರೆ, ಅದನ್ನೆಲ್ಲ ಕೇಳಿದರೆ ಎಷ್ಟು ಆಶ್ಚರ್ಯ ಆಗ್ತದೆ ನೋಡಿ. ಅವರು ಮಹಿಳೆಯರು ಕೂಡ ಈಗಿನ ರೀತಿಯಲ್ಲಿ ಎಲ್ಲ ರೀತಿಯ ಆಭರಣಗಳನ್ನು ಕೂಡ ಧರಿಸ್ತಾ ಇದ್ದರು. ಸೌಂದರ್ಯಕ್ಕೆ ಸುಗಂಧ ದ್ರವ್ಯಗಳನ್ನು, ಪೌಡರ್ಗಳನ್ನು, ಬಣ್ಣ, ತುಟಿ ಬಣ್ಣ ಅಂದರೆ ಲಿಪ್ಸ್ಟಿಕ್ಕನ್ನು ಕೂಡ ಬಳಸ್ತಾ ಇದ್ದರು. ಕೈಗೆ ಉಂಗುರ ಇರ್ಬೋದು, ಕೊರಳಿಗೆ ಹಾರ, ಕಿವಿಗೆ ಓಲೆ, ಮತ್ತು ಹತ್ತಿ ಬಟ್ಟೆ, ಉಣ್ಣೆ ಬಟ್ಟೆ ಎಲ್ಲ ಕೂಡ ಅವರು ಉಪಯೋಗಿಸ್ತಾ ಇದ್ದರು. ಇನ್ನು ವಿನೋದ ಕ್ರೀಡೆಗಳನ್ನು ನೋಡಿದರೆ ಅವರು ಪಾ ಪ್ರಾಣಿಯನ್ನು ಬೇಟೆಯಾಡುವಂಥದ್ದು, ಅದೊಂದು ಅವರಿಗೆ ಕ್ರೀಡೆಯ ರೀತಿಯಲ್ಲಿ ಅದನ್ನು ಮಾಡ್ತಾಯಿದ್ರು. ಪ್ರಾಣಿಗಳನ್ನು ಬೇಟೆಯಾಡುವಂಥದ್ದು, ಮೀನು ಹಿಡಿಯುವಂಥದ್ದು, ಅನೇಕ ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡುವಂಥದ್ದು, ಅಷ್ಟೇ ಅಲ್ಲದೆ ಸಾಕುವಂಥದ್ದನ್ನು ಕೂಡ ಅವರು ಮಾಡ್ತಾಯಿದ್ರು. ಹಾಡುಗಾರಿಕೆ, ನೃತ್ಯ ಎಲ್ಲ ಮಾಡ್ತಾಯಿದ್ರು, ಚದುರಂಗವನ್ನು ಆಟ ಆಡ್ತಾಯಿದ್ರು, ಪಗಡೆ ಆಟ ಆಡ್ತಾಯಿದ್ರು. ಈ ರೀತಿಯಾಗಿ ತುಂಬಾ ರೀತಿಯ ವಿಶೇಷತೆ ಅಂತ ಅನಿಸ್ಬೋದು. ಅಲ್ಲದೆ ಅವರು ಸಣ್ಣ ಮಣ್ಣಿನ ಗಾಡಿಗಳು ಹಾಗೂ ಹಲವು ಪ್ರಾಣಿಗಳ ಮಾದರಿಯ ಆಟದ ವಸ್ತುಗಳನ್ನು ಕೂಡ ಉಪಯೋಗಿಸ್ತಾ ಇದ್ದರು. ಶಿಕ್ಷಣ ಮತ್ತು ಬರವಣಿಗೆ ಯಾವ ರೀತಿ ಇತ್ತು? ಹರಪ್ಪ ಸಂಸ್ಕೃತಿಯ ಜನರು ಶಿಕ್ಷಣ ಅಂದರೆ ತುಂಬಾ ಅವರಿಗೆ ಅದು ಇಷ್ಟ ಇತ್ತು. ಶಿಕ್ಷಣ ಆಸಕ್ತಿಯನ್ನು ಹೊಂದಿದ್ದರು. ಓದುವುದು ಬರೆಯುವುದರಲ್ಲಿ ಅತಿ ಹೆಚ್ಚಿನ ಆಸಕ್ತಿಯನ್ನು ಕೂಡ ಹೊಂದಿದ್ದರು. ಚಿತ್ರವನ್ನು ಬರೆಯುವಂಥದ್ದು, ಬರವಣಿಗೆ ಮಾಡುವುದು, ಮನುಷ್ಯನ ಪ್ರಾಣಿಗಳ ಚಿತ್ರವನ್ನು ಕೂಡ ಬಿಡಿಸ್ತಾ ಇದ್ದರು. ಅದರಿಂದ ನಮಗೆ ಈಗ ಅದು ಒಂದು ಕುರುಹಾಗಿ ಸಿಕ್ಕಿದೆ. ಅನೇಕ ವಿಷಯಗಳನ್ನು ಚಿತ್ರವನ್ನು ಮಾಡ್ತಾಯಿದ್ರು, ಬರಿತಾ ಇದ್ದರು. ಅದರಿಂದೆಲ್ಲ ನಮಗೆ ಶಿಕ್ಷಣ ಕೂಡ ಉತ್ತಮ ರೀತಿಯಲ್ಲಿತ್ತು ಅಂತ ತಿಳಿದು ಬರ್ತದೆ. ಇನ್ನು ಶವ ಸಂಸ್ಕಾರದ ವಿಧಿಗಳು ಯಾವ ರೀತಿ ಇತ್ತು ಅವರ ಶವ ಸಂಸ್ಕಾರದ ವಿಧಿಗಳು ಅಂದರೆ, ಹರಪ್ಪದಲ್ಲಿ ಸಿಕ್ಕಿರುವ ಸಮಾಧಿಗಳನ್ನು ನೋಡಿದರೆ ಅವ ಈಗಿನ ಒಂದು ಕುರುಹಾಗಿ ಅಲ್ಲಿ ಹರಪ್ಪದಲ್ಲಿ ಕೆಲವು ಸಮಾಧಿಗಳೆಲ್ಲ ಸಿಕ್ಕಿತು. ಇವರು ಶವವನ್ನು ಹೂಳುವ ಪದ್ಧತಿಯನ್ನು ಇಟ್ಟುಕೊಂಡಿದ್ದರು. ನದಿಗೆ ಶವವನ್ನು ಎಸೆಯುವುದು, ಕೆಲವೊಮ್ಮೆ ನದಿಗಳ ದಡದಲ್ಲಿ ಶವವನ್ನು ಸುಡುತ್ತಿದ್ದರೆಂದು ತಿಳಿದು ಬರ್ತದೆ. ಅಂದರೆ ಕೆಲವೊಂದು ನದಿಯ ಬ ಪಕ್ಕದಲ್ಲಿ ಸುಡುತ್ತಾ ಇದ್ದರು, ಇನ್ನು ಕೆಲವರು ನದಿಗೆ ಶವವನ್ನು ಬಿಸಾಡ್ತಾ ಇದ್ದರು, ಇನ್ನು ಕೆಲವರು ಶವವನ್ನು ಹೂಳುವ ಪದ್ಧತಿ ಕೂಡ ಅವರಲ್ಲಿ ಇತ್ತು. ಇನ್ನು ಆರ್ಥಿಕ ಜೀವನ ಯಾವ ರೀತಿ ಇತ್ತು? ಹರಪ್ಪ ಸಂಸ್ಕೃತಿಯ ಜನರು ಶ್ರೀಮಂತರಾಗಿದ್ದರು. ಅವರು ತುಂಬ ಸಮೃದ್ಧರು, ಶಾಂತಿಯನ್ನು ನಂಬಿದವರಾಗಿದ್ದರು. ಕೃಷಿ ಅವರ ಒಂದು ಮುಖ್ಯ ಕಾಯಕ ಅವರದ್ದು ಕೃಷಿಯಾಗಿತ್ತು. ಗೃಹ ಕೈಗಾರಿಕೆ ಉತ್ಪಾದನೆ ಮಾಡ್ತಿದ್ರು, ಪಶುಸಂಗೋಪನೆ ಮಾಡ್ತಾಯಿದ್ರು, ವ್ಯಾಪಾರ ಮತ್ತು ವಾಣಿಜ್ಯಗಳನ್ನು ಕೂಡ ಮಾಡಿ ಆರ್ಥಿಕ ಜೀವನ ಅಂದರೆ ಅವರು ಕೆಲಸ ಇದೇ ಈ ಎಲ್ಲ ಕೆಲಸಗಳನ್ನು ಮಾಡಿ ಅವರಿಗೆ ದುಡ್ಡೆಲ್ಲ ಬರ್ತಾಯಿತ್ತು. ಕೃಷಿ ಮತ್ತು ಕೃಷಿ ಉತ್ಪಾದನೆಯನ್ನು ಮಾಡುವಂಥದ್ದು, ಬೇಸಾಯವನ್ನು ಮಾಡ್ತಾಯಿದ್ರು. ಆಧುನಿಕ ನೇಗಿಲಿನ ರೀತಿಯ ಉಪಕರಣಗಳನ್ನು, ನೇಗಿಲಿರಲಿಲ್ಲ, ಅದಕ್ಕೆ ಬೇರೆ ರೀತಿ ಅದೇ ರೀತಿ ಹೋಲುವಂಥ ಉಪಕರಣಗಳೆಲ್ಲ ಅವಾಗ ಇತ್ತು. ಬೆಳೆಯನ್ನು ಕೊಯ್ಯುವುದು, ಸ್ವಚ್ಛ ಮಾಡುವುದು ಮುಂತಾದ ಕಾರ್ಯಕ್ಕೆ ಉಪಕರಣಗಳನ್ನು ಕೂಡ ಉಪಯೋಗ ಮಾಡ್ತಾಯಿದ್ರು ಅಂತ ತಿಳಿದು ಬರ್ತದೆ. ಇನ್ನು ನೀರಾವರಿಯನ್ನು ಹಲವು ನದಿಯ ಮೂಲಕ ಹಾಯಿಸ್ತಾ ಇದ್ದರು. ಅಲ್ಲಿ ಮುಖ್ಯವಾಗಿ ಗೋಧಿ, ಬಾರ್ಲಿ, ಭತ್ತ, ಹತ್ತಿ, ಖರ್ಜೂರವನ್ನು ಕೂಡ ಬೆಳೆಸ್ತಾ ಇದ್ದರು. ಅನೇಕ ಹಣ್ಣುಗಳನ್ನು ಕೂಡ ಬೆಳೆಸ್ತಾ ಇದ್ದರು. ಸಾಸಿವೆ, ಹುಚ್ಚೆಳ್ಳನ್ನು ಕೂಡ ಬೆಳೆಸ್ತಾ ಇದ್ದರು. ಹೆಚ್ಚು ಬೆಳೆಯನ್ನು ಬೆಳೆದು ಶೇಖರಿಸಿಡಲು ತಮ್ಮ ಮನೆಗಳ ಕಣಜಗಳಲ್ಲದೆ ಸಾರ್ವಜನಿಕವಾಗಿ ಒಂದು ಈ ಒಂದು ಎಲ್ಲ ಒಂದು ಬೆಳೆದಂತಹ ಬೆಳೆಗಳನ್ನು ಇಡಲಿಕ್ಕೆ ಅವರು ಒಂದು ಸಾರ್ವಜನಿಕವಾಗಿ ಒಂದು ಕಣಜ ಅಂತ ಮಾಡಿ ಅದರೊಳಗೆ ಹಾಕ್ತಾಯಿದ್ರು, ಅದರೊಳಗೆ ಇಡ್ತಾಯಿದ್ರು. ಇನ್ನು ಅವರು ಉಳುಮೆ ಮಾಡುವಂತಹ ಭೂಮಿ ನದಿಯ ದಡ ಆದ್ದರಿಂದ ಫಲವತ್ತಾಗಿತ್ತು. ಮೆಕ್ಕಲು ಮಣ್ಣು ಹಾಗೂ ನೀರನ್ನು ಉಪಯೋಗಿಸಿ ಉತ್ತಮ ಬೆಳೆಗಳನ್ನು ಕೂಡ ಬೆಳೆಸ್ತಾ ಇದ್ದರು. ಇನ್ನು ಗೃಹ ಕೈಗಾರಿಕೆ ಉತ್ಪಾದನೆ, ಅವರು ಮಣ್ಣಿನಿಂದ ಮತ್ತು ಲೋಹಗಳಿಂದ ಮಾಡಲ್ಪಟ್ಟಂತಹ ಕೆಲವು ವಸ್ತುಗಳನ್ನು ತಯಾರು ಮಾಡಿ ಅವುಗಳನ್ನು ಮಾರಾಟ ಮಾಡ್ತಾಯಿದ್ರು. ಅದಕ್ಕೆ ಬಣ್ಣಗಳನ್ನು, ಚಿತ್ರಗಳನ್ನೆಲ್ಲ ಮಾಡಿ ಅದನ್ನು ಬಳಸ್ತಾ ಇದ್ದರು ಹಾಗೂ ಅದನ್ನು ಕೂ ಅದನ್ನು ಉಪ ಮಾರಾಟವನ್ನು ಕೂಡ ಮಾಡ್ತಾಯಿದ್ರು. ಚದುರಂಗಾಟ, ಪಗಡೆಯಾಟ, ದಾಳಗಳು ಮುಂತಾದ ವಸ್ತುಗಳನ್ನು ತಯಾರಿ ಮಾಡ್ತಾಯಿದ್ರು. ಇನ್ನು ಪಶುಸಂಗೋಪನೆ. ಪಶುಸಂಗೋಪನೆ ಅಂದರೆ ಪ್ರಾಣಿಗಳನ್ನು ಸಾಕ್ತಾಯಿದ್ರು. ಅದರಲ್ಲಿ ದನವನ್ನು ತುಂಬ ಜನರು ಅನೇಕ ಪ್ರಾಣಿಗಳನ್ನು ಕೂಡ ಸಾಕ್ತಾಯಿದ್ರು. ಅದರಲ್ಲಿ ಹಾಲು, ಮೊಸರು, ತುಪ್ಪಕ್ಕಾಗಿ ಏನು ಮಾಡ್ತಾಯಿದ್ರು, ಹಸುವನ್ನು ಸಾಕುವಂಥದ್ದು, ಎಮ್ಮೆಯನ್ನು ಸಾಕುವಂಥದ್ದು, ಕುರಿ, ಆಡುಗಳನ್ನು ಸಾಕ್ತಾಯಿದ್ರು. ಎತ್ತುಗಳು, ಹಸುಗಳು, ಒಂಟೆಗಳು, ಆನೆಗಳು, ಹಂದಿಗಳು, ನಾಯಿಗಳನ್ನು ಕೂಡ ಸಾಕ್ತಾಯಿದ್ರು ಅಂತ ತಿಳಿದು ಬರ್ತದೆ. ಅನೇಕ ಪ್ರಾಣಿಗಳನ್ನು ಬೇಟೆಯಾಡ್ತಾಯಿದ್ರು. ಅಷ್ಟೇ ಅಲ್ಲದೆ ಪ್ರಾಣಿಗಳ ಆಹಾರವನ್ನು, ಪ್ರಾಣಿಗಳ ಮಾಂಸವನ್ನು ಕೂಡ ಅವರು ಆಹಾರವಾಗಿ ಬಳಸ್ತಾ ಇದ್ದರು. ಮೀನು ಹಿಡಿದು ಸಾಕುತ್ತಿದ್ದರಲ್ಲದೆ ಅವುಗಳನ್ನು ತಿನ್ನಲು ಕೂಡ ಉಪಯೋಗಿಸ್ತಾ ಇದ್ದರು. ಇನ್ನು ವ್ಯಾಪಾರ ಮತ್ತು ವಾಣಿಜ್ಯವನ್ನು ನೋಡಿದರೆ ಹರಪ್ಪ ಸಂಸ್ಕೃತಿಯ ಜನರು ಉತ್ತಮ ವ್ಯಾಪಾರ ಚಟುವಟಿಕೆಗಳನ್ನು ಮಾಡ್ತಾಯಿದ್ರು. ಇಡೀ ಭಾರತ ಎಲ್ಲ ಪ್ರದೇಶಗಳೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಹೊಂದಿದ್ರು ಅಂತ ತಿಳಿದು ಬರ್ತದೆ. ಅವರು ವ್ಯಾಪಾರಕ್ಕಾಗಿ ತಾವೇ ತಯಾರಿ ಮಾಡ್ತಾಯಿದ್ರ ಚಕ್ರಗಳ ಎತ್ತಿನ ಗಾಡಿಯನ್ನು ಬಳಸ್ತಾಯಿದ್ರು. ದೋಣಿಗಳಲ್ಲಿ, ನದಿಗಳು, ಸಮುದ್ರದ ಮೇಲೆ ಪ್ರಯಾಣ ಮಾಡಿ ವ್ಯಾಪಾರವನ್ನು ಮಾಡ್ತಾಯಿದ್ರು. ಬೇರೆ ಬೇರೆ ಕಡೆಗಳಿಗೆ ಹೋಗಿ ಜಲಮಾರ್ಗ ಸಂಪರ್ಕವನ್ನಿಟ್ಟುಕೊಂಡು ವ್ಯಾಪಾರವನ್ನು ಮಾಡ್ತಾಯಿದ್ರು ಅಂತ ತಿಳಿದು ಬರ್ತದೆ. ಇನ್ನು ಧಾರ್ಮಿಕ ಜೀವನ, ಅವರ ದೇವತೆಗಳು ಯಾರಾಗಿದ್ದರು ಅಂದರೆ ಹರಪ್ಪ ಸಂಸ್ಕೃತಿಯಲ್ಲಿ ಧಾರ್ಮಿಕ ಜೀವನ ಹೆಚ್ಚಿನ ಆಕಾರಗಳಾಗಲಿ ಅಥವಾ ದಾಖಲೆಗಳಾಗಲಿ ಹೆಚ್ಚು ತಿಳಿದು ಬರಲಿಲ್ಲ. ತುಂಬ ಅದರ ವಿಷಯದ ಬಗ್ಗೆ ಯಾವುದೇ ರೀತಿಯ ದಾಖಲೆಗಳು ಸಿಗಲಿಲ್ಲ. ಆದರೆ ಅನೇಕ ರೀತಿಯ ದೇವಾಲಯಗಳಾಗಲಿ ಅಥವಾ ಪುಣ್ಯಸ್ಥಳಗಳಾಗಲಿ ಅಥವಾ ಬಲಿಪೀಠಗಳಾಗಲಿ ಕಾಣುವುದಿಲ್ಲ. ಅಂದರೆ ದೇವಸ್ಥಾನಗಳು ಕಂಡುಬರುವಂಥದ್ದು, ಪುಣ್ಯಕ್ಷೇತ್ರಗಳು, ಪುಣ್ಯಸ್ಥಳಗಳು ಕಂಡುಬರುವಂಥದ್ದು, ಬಲಿಪೀಠ ಕಾಣು ಯಾವುದದು ಯಾವುದೇ ರೀತಿಯ ಕುರುಹು ಸಿಗಲಿಲ್ಲ. ಆದರೆ ಕೆಲವು ವಸ್ತುಗಳನ್ನಿಟ್ಟು ಅವರು ದೇವರನ್ನು ಪೂಜಿಸ್ತಾ ಇದ್ದರು ಅಂತ ತಿಳಿದು ಬರ್ತಾಯಿತ್ತು. ಶಿವನ ಆರಾಧನೆ ಮಾಡ್ತಾಯಿದ್ರು, ಶಕ್ತಿ ದೇವತೆ, ಅನೇಕ ಪ್ರಾಣಿಗಳನ್ನು, ಮರಗಳನ್ನು ಪೂಜೆ ಮಾಡ್ತಾಯಿದ್ರು ಅಂತ ತಿಳಿದು ಬರ್ತದೆ.
ಅಂದರೆ ಈ ದೇವತೆಯನ್ನು ಇಡೀ ಸಂಸ್ಕೃತಿಯ ಜನರೆಲ್ಲರೂ ಕೂಡ ಪೂಜಿಸ್ತಾ ಇದ್ದರು. ಇದಕ್ಕೆ ಸಾಕ್ಷಿಯಾಗಿ ಮಾತೃದೇವತೆಯ ಚಿತ್ರಗಳನ್ನು ಅನೇಕ ಮಡಿಕೆಗಳು, ಮೊಹರುಗಳು ಮೇಲೆ ಕಾಣ್ತಾ ಇತ್ತು. ಅಂದರೆ ಅಲ್ಲಿ ದೇವತೆಗಳು ಇದ್ದರು ಅಥವಾ ಶಿವನನ್ನು ಆರಾಧನೆ ಮಾಡ್ತಾ ಇದ್ದರು, ಶಕ್ತಿ ದೇವತೆಯನ್ನು ಆರಾಧನೆ ಮಾಡ್ತಾ ಇದ್ದರು ಅಂತ ತಿಳಿದು ಬರುವುದು ಈ ಒಂದು ಮಡಿಕೆಗಳು. ಅವರೆಲ್ಲ ಚಿತ್ರಕಲೆಗಳನ್ನೆಲ್ಲ ಮಾಡ್ತಾ ಇದ್ರಲ್ವ, ಈ ಚಿತ್ರಗಳನ್ನೆಲ್ಲ ಮಾಡಿ ಅದರಲ್ಲಿ ಶಿವನ ಒಂದು ಆರಾಧನೆ ಮಾಡ್ತಾಯಿದ್ರು, ಮರಗಳನ್ನು ಪ್ರಾಣಿಗಳನ್ನು ಆರಾಧನೆ ಮಾಡ್ತಾಯಿದ್ರು ಅಂತ ನಮಗೆ ಆ ರೀತಿಯಾಗಿ ತಿಳಿದು ಬರ್ತದೆ. ಇನ್ನು ಬೇರೆ ಬೇರೆ ಚಿತ್ರಗಳಲ್ಲಿ ನೋಡಿದರೆ ನಾವು ಸಣ್ಣ ಪುಟ್ಟ ಈಗ ಎಲ್ಲ ಪ್ರಾಣಿಗಳ ಬಗ್ಗೆ ಚಿತ್ರವನ್ನು ಹಾಕ್ತಾಯಿದ್ರು. ದೇವತೆಗಳು, ರಾಕ್ಷಸರು, ಸಣ್ಣ ಪುಟ್ಟ ದುಷ್ಟ ಶಕ್ತಿಗಳನ್ನು ಕಂಡು ಬರ್ತದೆ. ಸೂರ್ಯವನ್ನು ದೇವತೆಗಳಲ್ಲಿ ಮಹಾನ್ ದೇವತೆ ಎಂದು ಪೂಜಿಸ್ತಾ ಇದ್ದರು. ಈ ರೀತಿಯಾಗಿ ದೇವತೆಗಳ ಬಗ್ಗೆ ಎಲ್ಲ ನೋಡಿದರೆ ಅಷ್ಟಾಗಿ ದೇವಸ್ಥಾನಗಳಾಗಲಿ ಯಾವುದೇ ರೀತಿಯ ಸ ಒಂದು ಸ್ಥಳಗಳಾಗಿ ಕಂಡು ಬರಲಿಲ್ಲ. ಆದರೆ ಚಿತ್ರಗಳಲ್ಲಿ ಕಂಡು ಬರ್ತಾ ಇದ್ದರು. ಶಿವನನ್ನು ಆರಾಧಿಸ್ತಾ ಇದ್ದರು, ಪ್ರಾಣಿ ಪಕ್ಷಿಗಳನ್ನು ಆರಾಧಿಸ್ತಾ ಇದ್ದರು ಅಂತ ಕಂಡು ಬರ್ತಿತ್ತು. ಇನ್ನು ಧಾರ್ಮಿಕ ವಿಧಿವಿಧಾನ ಯಾವ ರೀತಿ ಇತ್ತು, ಹರಪ್ಪ ಸಂಸ್ಕೃತಿಯ ಧಾರ್ಮಿಕ ವಿಧಿವಿಧಾನ ಯಾವ ರೀತಿ ಇತ್ತು ಅಂದರೆ ಅವರು ಆತ್ಮವನ್ನು ನಂಬ್ತಾಯಿದ್ರು. ಅಂದರೆ ಅವರು ತಿಳ್ಕೊಂಡಿದ್ರು ಆತ್ಮ ಪುನರಾವರ್ತನೆ ಆಗ್ತದೆ ಎಂಬುದು ಅವರ ನಂಬಿಕೆಯಾಗಿತ್ತು. ಮುಂದಿನ ಪ್ರಪಂಚದಲ್ಲಿ ಪುನಃ ಜೀವಿಯಾಗಿ ಬದುಕಬೇಕೆಂಬುದರಲ್ಲಿ ನಂಬಿಕೆ ಇತ್ತು ಅವರಿಗೆ. ಕೆಲವು ಪಾಪಗಳಿಂದಾಗಿ ಮುಂದಿನ ಜೀವನದಲ್ಲಿ ದುಷ್ಟಶಕ್ತಿಗಳು ಅಥವಾ ದೈವಗಳಾಗಿ ಹುಟ್ಟುವುದನ್ನು ನಂಬಿದರು. ಅಂದರೆ ನಾವು ಪಾಪಕರ್ಮಗಳನ್ನು ಮಾಡಿದರೆ ದುಷ್ಟಶಕ್ತಿಗಳು ಭೂತಗಳಾಗಿ ದೆವ್ವಗಳಾಗಿ ಹುಟ್ಟುತ್ತಾರೆ ಎನ್ನುವಂಥ ಒಂದು ಅಚಲವಾದ ನಂಬಿಕೆ ಅವರಲ್ಲಿತ್ತು. ಸ್ವರ್ಗ ನರಕದ ಬಗ್ಗೆ ಅವರು ನಂಬಿಕೆಯನ್ನು ಇಟ್ಟಿದ್ದರು. ಏಳು ಜನ್ಮಗಳನ್ನು ಮಾನವನು ತಾಳುತ್ತಾರೆ ಎಂದು ಎಂಬ ಅವರ ಒಂದು ನಂಬಿಕೆಯಾಗಿತ್ತು. ಏಳು ಜನ್ಮವಾಗಿ ನಾವು ಹುಟ್ಟುತ್ತೇವೆ ಎನ್ನುವ ಒಂದು ನಂಬಿಕೆ ಅವರಲ್ಲಿತ್ತು. ಇವರು ಮನುಷ್ಯನು ಸತ್ತ ನಂತರ ಹೂಳುತ್ತಿದ್ದರು, ಕೆಲವೊಮ್ಮೆ ಸುಡುತ್ತಿದ್ರು, ಕೆಲವರೇನು ಮಾಡ್ತಾಯಿದ್ರು ನದಿಗೆ ಎಸೆಸ್ ಎಸೆತಾ ಇದ್ದರು. ಇದು ಅವರ ಒಂದು ಧಾರ್ಮಿಕ ವಿಧಿವಿಧಾನಗಳು. ಇನ್ನು ಲಿಪಿ ಲಿಪಿಯ ಬಗ್ಗೆ ನೋಡುವುದಾದರೆ ಹರಪ್ಪ ಜನರು ಓದಲು ಬರೆಯಲು ಅವರಿಗೆ ಬರ್ತಾ ಇತ್ತು. ಅವರು ಅದರಲ್ಲಿ ಆಸಕ್ತಿಯನ್ನು ಕೂಡ ಹೊಂದಿದ್ದರು. ಎಷ್ಟು ಐದು ಸಾವಿರ ವರ್ಷಗಳ ಹಿಂದೆ ಆಗಿರುವಂಥ ವಿಷಯ ಸ್ನೇಹಿತರೆ ಇದು. ಎಷ್ಟು ಆಶ್ಚರ್ಯ ಅಂತ ಕಾಣ್ತದೆ ನೋಡಿ. ಅವರಿಗೆ ಆಗ ಬರೀಲಿಕ್ಕೆ ಬರ್ತಾಯಿತ್ತು, ಓದಲಿಕ್ಕೆ ಬರ್ತಾಯಿತ್ತು, ಚಿತ್ರಗಳನ್ನು ಮಾಡ್ತಾಯಿದ್ರು. ಅವರು ಬಲಗಡೆಯಿಂದ ಎಡಗಡೆಗೆ, ಬಲಗಡೆ ಬೇರೆ ಬೇರೆ ರೇಖೆ ರೇಖಾ ವಿನ್ಯಾಸಗಳನ್ನು ಮಾಡಿ ಅದರ ಮೂಲಕ ಓದ್ತಾಯಿದ್ರು. ಅನೇಕ ಸಂಕೇತಗಳನ್ನು ಮಾಡಿ ಓದ್ತಾಯಿದ್ರು. ಅನೇಕ ಪ್ರಾಣಿಗಳು, ಪಕ್ಷಿಗಳು, ಸಸ್ಯಗಳು, ದೇವತೆಗಳು ಮುಂತಾದ ಚಿತ್ರಗಳನ್ನು ಬಿಡಿಸ್ತಾ ಇದ್ದರು.
ಇನ್ನು ಕೆಲವು ಚಿತ್ರಗಳ ಸಂದೇಶಗಳನ್ನು ನಮಗೆ ಇತಿಹಾಸಗಾರರಿಗೆ ಇನ್ನೂ ಕೆಲವು ಚಿತ್ರಗಳ ಬಗ್ಗೆ ಏನು ಎಂಬುದು ಅರ್ಥವಾಗದೇ ಇದ್ದದ್ದ ಅನೇಕ ಚಿತ್ರಗಳು ಕೂಡ ಇದ್ದವು. ಹೆಚ್ಚಿನ ಮಾಹಿತಿಗಳ ಬಗ್ಗೆ ಇನ್ನೂ ಕೂಡ ಅದರ ಬಗ್ಗೆ ನೋಡ್ತಾ ಇದ್ದಾರೆ, ತಿಳ್ಕೊಳ್ತಾ ಇದ್ದಾರೆ. ಇನ್ನು ಕೆಲವು ಮಾಹಿತಿಗಳು ದೊರಕದೆ ಅದು ನಶಿಸಿ ಹೋಗಿರುವಂತಹದ್ದು ಕೂಡ ಆಗಿದೆ. ಈ ರೀತಿಯಾಗಿ ಹರಪ್ಪ ಸಂಸ್ಕೃತಿಯ ಒಂದು ಸಾಮಾಜಿಕ ಸಾಮಾಜಿಕ, ಆರ್ಥಿಕ ಹಾಗೂ ಧಾರ್ಮಿಕ ವಿಷಯಗಳ ಬಗ್ಗೆ ತಿಳುಕೊಳ್ಳುವಂತಹ ಅಂಶ ಆಗಿದೆ. ಒಟ್ಟಿನಲ್ಲಿ ಈ ಒಂದು ಸ ಹರಪ್ಪ ಸಂಸ್ಕೃತಿ ನಾಗರಿಕತೆಯು ತುಂಬ ಅಚ್ಚುಕಟ್ಟಾದಂತಹ ಒಂದು ನಗರ ಅಂತ ತಿಳಿದು ಬರ್ತದೆ. ಸ್ವಚ್ಛತೆಗೆ ತುಂಬ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದರು. ಅವರ ಒಂದು ಆಹಾರ ವಸ್ತುಗಳ ಸೇವನೆ ಇರ್ಬೋದು, ಕೃಷಿ, ಗೃಹ ಕೈಗಾರಿಕಾ ವಸ್ತುಗಳು, ವ್ಯಾಪಾರ ಮತ್ತು ವಾಣಿಜ್ಯ ಎಲ್ಲ ಚಟುವಟಿಕೆಗಳನ್ನು ಕೂಡ ನಮಗೆ ಒಂದು ಆಧಾರದ ಮೂಲಕ ತಿಳ್ ತಿಳಿ ತಿಳಿಲಿಕ್ಕೆ ಸಹಾಯ ಆಯಿತು. ಅವರ ಒಂದು ಧಾರ್ಮಿಕ ಜೀವನ, ಪೂಜಿಸ್ತಿದ್ದ ದೇವತೆಗಳು, ಪ್ರಾಣಿ ಪಕ್ಷಿಗಳು ಮುಂತಾದವುಗಳನ್ನು ನಾವು ಈಗ ತಿಳ್ಕೊಂಡೆವು. ಇವೆಲ್ಲ ಕೂಡ ಹರಪ್ಪ ಸಂಸ್ಕೃತಿಯ ಬಗ್ಗೆ ಇರುವಂತಹ ವಿಷಯಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.